ಬಹಳ ಮುಖ್ಯವಾಗಿ ಜಾತಿವಾರು ಲೆಕ್ಕಾಚಾರ ಹೇಗಿರುತ್ತೆ ಅಂದ್ರೆ ಯಾವ ಸಮುದಾಯದಲ್ಲಿ ಎಷ್ಟೆಷ್ಟು ಜನ ಇದ್ದಾರೆ ಅಂತೇಳಿ ನೋಡಿ. ಲಿಂಗಾಯತರು 6.80 ಲಕ್ಷ ಮತದಾರರಿದ್ದಾರೆ ಲಿಂಗಾಯತರು. ಇನ್ನು ಮುಸ್ಲಿಂ ಅಂತ ಬಂದಾಗ ಹತ್ತತ್ರ 3 ಲಕ್ಷ, 2.95. ಇನ್ನು ಕುರುಬರು 2,70,000, ಅಂದರೆ 2,70,000 ಜನ. ಇನ್ನು ದಲಿತರು 3,25,000 ಜನ ಇದ್ದಾರೆ. ಇನ್ನು ಗಂಗಾಮತ ಅಂತೇಳಿ 50,000 ಇದ್ದಾರೆ. ಇನ್ನು ಬ್ರಾಹ್ಮಣ 45,000, ಇನ್ನು ಮರಾಠ 45,000, ಇತರೆ ಅಂತ ಬಂದಾಗ 1.5 ಲಕ್ಷ. ಈ ರೀತಿಯ ಜಾತಿಯ ಲೆಕ್ಕಾಚಾರ ಇದೆ. ಸೊ ಇಲ್ಲಿ ನೋಡಿದಾಗ ಅಂದರೆ ಜಾತಿವಾರು ಪ್ರಾಬಲ್ಯ ಅಥವಾ ಲೆಕ್ಕಾಚಾರ ನೋಡಿದಾಗ ಇಲ್ಲಿ BJPಗೆ ಮೈನಸ್ ಪಾಯಿಂಟ್ ಅಂತೂ ಜಾಸ್ತಿ ಇದೆ ಸರ್. ಎಸ್, ಇದನ್ನೆಲ್ಲ ನೋಡಿದಾಗ ಇಲ್ಲಿ ಈ ಜಾತಿ ಲೆಕ್ಕಾಚಾರ ನೋಡಿದಾಗ ಸಹಜವಾಗಿ ಅವರು ಎಡವಟ್ಟು ಮಾಡಿಕೊಂಡಿರುವಂಥದ್ದು ಕಳೆದ ಚುನಾವಣೆಯ ಸಂದರ್ಭದಲ್ಲಿ ನೋಡಿದಾಗ BJPಗೆ ಮೈನಸ್ ಪಾಯಿಂಟ್ ಕಾಣ್ತಾ ಇದೆ. ಹೇಗೆ ಅದೇ ಮುಂದುವರಿಬಹುದು ಹೇಗೆ
ಅಲ್ಲ, ಇದೇ ಜಾತಿವಾರ ಲೆಕ್ಕಾಚಾರನೂ ಕಳೆದ ಸರ್ತಿನೂ ಇತ್ತಲ್ವಾ, ಅದ್ರ ಹಿಂದೆನೂ ಅದೇ ಇತ್ತಲ್ವಾ, ಆದರೂ ಸಹಿತ BJP ಅಧಿಕಾರಕ್ಕೆ ಬಂತಲ್ವಾ ಅಲ್ಲಿ, ಅರ್ಥ ಆಯ್ತಾ? ಸೊ ಜಾತಿವಾರ ಲೆಕ್ಕಾಚಾರಕ್ಕಿಂತನೂ ಜಾತಿಯ ಒಳಏಟುಗಳನ್ನ ಎಲ್ಲಿ ಕೊಡ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಯಾವ ಜಾತಿ ಎಲ್ಲಿ ಒಳಏಟು ಕೊಡುತ್ತೆ, ಇದು ಬಹಳ ಮುಖ್ಯ ಆಗುತ್ತೆ. ಯಾಕೆ ಅಂತಂದ್ರೆ ಯೋಚನೆ ಮಾಡಿ, ಈ ಸಾರ್ತಿ ಬೊಮ್ಮಾಯಿ ಅವರಿಗೆ ಆಯಿತಾ, ಆ ಕಡೆ ಓಲೇಕಾರರಿಂದ, ಈ ಕಡೆ BC ಪಾಟೀಲ್ರಿಂದ, ಆ ಕಡೆ ಈಶ್ವರಪ್ಪರಿಂದ, ಈ ಕಡೆ ಶೆಟ್ಟರ್ರಿಂದಲೂ ಸಹಿತ, ಯಾಕೆ ಶೆಟ್ಟರ್ ಅಭಿಮಾನಿಗಳು ಇದ್ದಾರೆ ಅಲ್ಲಿ, ಅರ್ಥ ಆಯ್ತಾ? ಶೆಟ್ಟರ್ ಅವರಿಂದ ಅಂದರೆ ಇವರೆಲ್ಲರೂ ಸಹಿತ ಹೇಗಾದರೂ ಮಾಡಿ ಅವರನ್ನು, ಯಾಕೆಂದರೆ ಇವರೆಲ್ಲರಿಗೂ ಸಹಿತ ತಳಮಳ ಇದೆ, ಸಿಟ್ಟಿದೆ, ಹೈಕಮಾಂಡು ನಮ್ಗೆ ಕೊಡಲಿಲ್ಲ ಅಂತ ಹೇಳ್ಬಿಟ್ಟು ಇದೆ. ಆದ್ದರಿಂದ ಹೈಕಮಾಂಡ್ ಆಯ್ಕೆ ಆಗಿರ್ತಕ್ಕಂಥ ಬೊಮ್ಮಾಯಿ ಅವರನ್ನು ಸೋಲಿಸಿದರೆ ಹೈಕಮಾಂಡ್ ತಪ್ಪು ನಿರ್ಧಾರ ಅಂತ ಹೇಳ್ಬಿಟ್ಟು ಸಾಬೀತುಪಡಿಸಬೇಕಾಗಿದೆ. ಆದ್ದರಿಂದ ಒಳಯೇಟುಗಳು ಏನಿದಾವಲ್ಲ ಇವುಗಳು ಹೆಚ್ಚಾಗಿದ್ದಾವೆ. ಅದೇ ರೀತಿಯಾಗಿ ನೀವು ಆನಂದ ಸ್ವಾಮಿ ಅವರು ಲೆಕ್ಕಾಚಾರ ಹಾಕಿದರೆ ಅಲ್ಲಿ ಅವ್ರಿಗೆ ವಿರೋಧಗಳಿಲ್ಲ. ಯಾಕಂದರೆ ಇರೋದು ಏನು ಅಂತಾರೆ, HK Patil ಅವ್ರನ್ನ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಅಂತ ಕಾಡಿ ಬೇಡಿದ್ರು ಸಹಿತ ಅವ್ರು ಹೇಳಿದರು, ನೋ, ನಾವು ರಾಜ್ಯದ ರಾಜಕೀಯ ಬಿಟ್ಟು ನಾವು ಹೋಗೋದಿಲ್ಲ ಅಂತ ಸ್ಪಷ್ಟವಾಗಿ ಹೇಳಿದರು ಅವರು. ಸೊ ಆದ್ದರಿಂದ ಅಲ್ಲಿ ಅವರಿಗೆ ಪ್ರತಿರೋಧ ಆಗಿರಲಿ ಒಳ ಏಟುಗಳಾಗಿ ಯಾವುದೂ ಇಲ್ಲ. ಆದರೆ ಇಲ್ಲಿ ಇದೆ ಬೊಮ್ಮಾಯಿಯವರಿಗೆ.
ಅಂದ್ರೆ ಸ್ಟ್ರಾಟಜಿ ಮಾಡೋದ್ರಲ್ಲಿ ಕಾಂಗ್ರೆಸ್ ಎಕ್ಸ್ಪರ್ಟ್ ಅಂತ ಹೇಳ್ತಾ ಇದ್ರಿ.
ಅಲ್ಲ, ಸ್ಟ್ರಾಟಜಿ ಅಲ್ಲ, ಅಲ್ಲಿ ಕಾಂಪಿಟೇಟರ್ಸ್ ಇಲ್ಲ ಸರ್, ಅಲ್ಲಿ ಕಾಂಪಿಟೇಟರ್ಸ್ ಜಾಸ್ತಿ ಇಲ್ಲ.
ಹೌದು ಹೌದು, ಗೊಂದಲ ಇಲ್ಲ.
ಸೊ ಆದ್ದರಿಂದ ಇಲ್ಲಿ ನೋಡಿದರೆ BC ಪಾಟೀಲ್ರು, ಈ ಗ್ಯಾರಂಟಿ ಹೇಳ್ತೀನಿ ಕೇಳಿ, ಅವರು BC ಪಾಟೀಲ್ರು ಕುದಿತಾ ಇದ್ದಾರೆ ತಕ ತಕ ಅಂತ ಹೇಳ್ಬಿಟ್ಟು. ಆದ್ದರಿಂದ ಈ ಒಳ ಏಟುಗಳಿದ್ದಾವಲ್ಲ, ನೀವು ಇವರು ಹೇಳಿದ ಹಾಗೆ ಆ ಬೊಮ್ಮಾಯಿಯವರು ಅಂದರಿಕಿ ಮಂಚು ಮಾಡೋ ಥರ ಇಷ್ಟು ದಿವಸ ಬಂದರು, ಎಲ್ಲರಿಗೂ ಒಳ್ಳೆಯ ರೀತಿಯಲ್ಲಿ ಬಂದರು. ಆದರೆ ಈ ರೀತಿ ಈ ಸರ್ತಿ ಭಿನ್ನವಾದಂಥ ಒಂದು ಸಿನಾರಿಯೋ ಇದೆ. ಸೊ ಆದ್ದರಿಂದ ಯಾಕೆ ಜಾತಿ ಲೆಕ್ಕಾಚಾರದಲ್ಲಿಯೂ ಸಹಿತ ಅವ್ರಿಗೆ ಹಿನ್ನಡೆ ಆಗುತ್ತೆ. ಆಮೇಲೆ ಇಲ್ಲಿರ್ತಕ್ಕಂಥ ಅವ್ರ ಜೊತೆಗಿರ್ತಕ್ಕಂಥವ್ರು ಏನಿದಾರಲ್ಲ ಅವ್ರ ಲೆಕ್ಕಾಚಾರದಲ್ಲೂ ಹಿನ್ನಡೆ ಆಗುತ್ತೆ. ಸೊ ಇದು ಆಮೇಲೆ ಈ ಸತಿ ಮೋದಿ ಪ್ರಭಾವವೂ ಅಲ್ಲಿ ಕೆಲಸ ಮಾಡೋದಿಲ್ಲ. ಅಭಿವೃದ್ಧಿ ಅನ್ನೋದು ಸೊನ್ನೆ, ಹಿಂದೆನೂ ಇರಲಿಲ್ಲ, ಇವತ್ತು ಇರಲಿಲ್ಲ, ಮುಂದೆ ಆಗುತ್ತೋ ಅನ್ನೋ ಗ್ಯಾರಂಟಿ ಇರಲಿಲ್ಲ. ಅಲ್ಲಿರ್ತಕ್ಕಂಥ ಏನು ಲೋಕಸಭೆಗೆ ಆಯ್ಕೆ ಮಾಡಿ ಕಳಿಸಿದ್ರಲ್ಲ ಪ್ರತಿನಿಧಿಗಳು, ಅವರು ಲೋಕಸಭೆಯಲ್ಲಿ ಅಥವಾ ಸಂಸತ್ನಲ್ಲಿ ಒಂದಕ್ಷರ ಮಾತಾಡಲಿಲ್ಲ, ಒಂದು ಸರ್ತಿನೂ ಸಹಿತ ಅಲ್ಲಿ ರಾಜ್ಯದ ಸಮಸ್ಯೆಯನ್ನು ಹೇಳ್ಕೊಳ್ಳಿಲ್ಲ. ಸೊ ಇದೆಲ್ಲವೂ ಸಹಿತ ಜನರ ಮನಸ್ಸಲ್ಲಿ ಇದೆ.
ಆದ್ದರಿಂದ ಈ ಸಾರ್ತಿ ಅವರು ರಿಸಲ್ಟ್ ಕೊಡ್ತಕ್ಕಂಥ ಸಂದರ್ಭದಲ್ಲಿ ತಮ್ಮ ಮತಗಳ ಮೂಲಕ ತಮ್ಮ ಅಭಿಪ್ರಾಯವನ್ನು ಹೇಳ್ತಾರೆ ಅನ್ನೋದು ನಮ್ಮ ನಿಜವಾಗಿಯೂ ನಮ್ಮ ಅನಿಸಿಕೆ ಆಗಿದೆ ಈ ಸರ್ತಿ.
ಎಸ್ ರಾಜಪ್ಪ ಅವರು, ಈಗ ಲಿಂಗಾಯತ ಮತಗಳು ಹೆಚ್ಚು ಇದಾವೆ ಅನ್ನೋದು ಗೊತ್ತಿದೆ, ಬಟ್ ಇಬ್ಬರು ಅಭ್ಯರ್ಥಿಗಳು ಲಿಂಗಾಯತರೇ. ಸೊ ಹಾಗಾಗಿ ಇಲ್ಲಿ ಡಿವೈಡ್ ಆದರೆ ಹೇಗಿರ್ಬೋದು ಅಂತೇಳಿ, ಈ ಬಾರಿ ಎಲೆಕ್ಷನ್ ಹೇಗಿರ್ಬೋದು ಅಂತೇಳಿ ಕ್ವಿಕ್ ಆಗಿ ಹೇಳೋದಾದ್ರೆ.
ಹೇಮಂತ್, ಇಲ್ಲಿ ಲಿಂಗಾಯತ ಲಿಂಗಾಯತ ಅಂತ ಅನ್ನೋದು ಈಗ ಅಲ್ಲಿ ಒಂದು ವಿಚಿತ್ರ ಸನ್ನಿವೇಶವನ್ನು ತುಂಬ ದಿನಗಳ ನಿರಂತರವಾಗಿ ಬಂದಿದೆ. CM Udasi ಅವರಿದ್ದಾಗಲೂ ಅವರು ಲಿಂಗಾಯತರೆ, ಶಿವಕುಮಾರ್ ಉದಾಸಿ ಬಂದಾಗಲೂ ಅವರು ಲಿಂಗಾಯತರೆ, ಬಸವರಾಜ ಬೊಮ್ಮಾಯಿ ಲಿಂಗಾಯತರೆ ಮತ್ತು ಆನಂದ್ ಗಡ್ಡದೇವರು ಬಂದಾಗಲೂ ಲಿಂಗಾಯತರೆ. ಈ ಎಲ್ಲರೂ ಸಹ ಲಿಂಗಾಯತರಾಗಿದ್ದಾರೆ. ಅಲ್ಲಿ ಪರ್ಯಾಯ ಅಭ್ಯರ್ಥಿಗಳನ್ನ ಹಾಕಿ ಅಂತ ಹಿಂದಿನ ತುಂಬ ದಿನಗಳ ಕೂಗಿತ್ತು. ವಿಶೇಷವಾಗಿ ಕುರುಬ ಸಮುದಾಯದವ್ರನ್ನ ಅಭ್ಯರ್ಥಿಯನ್ನು ಮಾಡಬೇಕು ಅಂತ ಅನ್ನೋದು ಆ ಒಂದು ಕೂಗಿತ್ತು. SC STಗಳು ಯಾರು ಒಬ್ಬರನ್ನ ಚಾನ್ಸ್ ಕೊಡಿ ಅಂತ ಒಂದು ಡಿಮ್ಯಾಂಡ್ ಇತ್ತು. ಆದರೆ ಜನರಲ್ ಆಗಿರೋ ಕಾರಣಕ್ಕೋಸ್ಕರ ಯಾರೂ ಸಹ ಕಂಟೆಸ್ಟ್ ಮಾಡೋದಿಲ್ಲ. ಮೂರನೇದಾಗಿ ರಾಜಕೀಯ ಪ್ರಾಬಲ್ಯ ಮತ್ತು ಆರ್ಥಿಕ ಪ್ರಾಬಲ್ಯ. ನೀವು ಎಲ್ಲದನ್ನೂ ಸಹ ನಾವು ಏನೆಲ್ಲ ಕೂಡಿ ಕಳೆದು ಲೆಕ್ಕ ಹಾಕೊಂಡ್ರೂ ಸಹ ಅಂತಿಮವಾಗಿ ಬರುವಂಥದ್ದು ಚುನಾವಣೆಗೆ ಎಷ್ಟು ಖರ್ಚು ಮಾಡ್ತಾರೆ, ಅವ್ರು ಎಷ್ಟು ಸಾಮರ್ಥ್ಯ ಇದೆ, ಎಷ್ಟು ಎಷ್ಟು ಜನರನ್ನು ಅವ್ರು ಪರ್ಚೇಸ್ ಮಾಡ್ಬೋದು, ಮತಗಳನ್ನು ಪರ್ಚೇಸ್ ಮಾಡೋದನ್ನು ಸೇರದಂತೆ ಹೇಳ್ತಿದ್ರಿ. ಹೀಗಾಗಿ ಈ ಒಂದು ಕ್ಷೇತ್ರದಲ್ಲಿ ಈಗ ನಾನು BC Patil ಉಲ್ಲೇಖ ಮಾಡೋದು ಸಹ ಅವರು ಸಹ ಒಂದು ಸಮುದಾಯಕ್ಕೆ ಏನು ಲಿಂಗಾಯತರ ಆಗ್ತಾರೆ. ಇನ್ನು ಉಳಿದಂಥ ಈಶ್ವರಪ್ಪನವ್ರನ್ನ ಕೇಳಿದ್ರೆ ಕುರುಬ ಸಮುದಾಯವನ್ನು ನೆಚ್ಕೊಂಡು ಜೊತೆಗೆ ಈಶ್ವರಪ್ಪನವರು BJP ಮತಗಳನ್ನು ಸಹ ನೆಚ್ಕೊಂಡಿದ್ರು. ಅಲ್ಪ ಏನು ಮೇಲ್ವರ್ಗ ಸಮುದಾಯ ಅಂತೂ ಆ ಮತಗಳು ಸಹ ನಮಗೆ ಬರ್ಬೋದು, ಹಾಗೆ ನಾವು ಗೆಲ್ಲುವಂಥ ಸಾಧ್ಯತೆ ಹೆಚ್ಚಿತ್ತು ಅಂತ ಲೆಕ್ಕಾಚಾರವನ್ನು ಈಶ್ವರಪ್ಪನ ಹಾಕ್ಕೊಂಡಿದ್ರು. ಹಿಂದೆ ಕಾಂಗ್ರೆಸ್ನವರು ಏನು ಸಲೀಂ ಅಹಮದನ್ನು ಕಂಟೆಸ್ಟ್ ಮಾಡಿದಾಗ ಅಲ್ಪಸಂಖ್ಯಾತ ಮತಗಳ ಜೊತೆಗೆ SC STಗಳು ಮತ್ತು OBCಗಳು ವೋಟ್ ಕನ್ಸಲ್ಟೇಷನ್ ಆಗಿ ನಮಗೆ ಮತಗಳಾಗಿ ಪರಿವರ್ತನೆ ಆಗ್ಬೋದು, ಅದು ನಮಗೆ ಅಭ್ಯರ್ಥಿ ಗೆಲುವಿಗೆ ಸಹಕಾರ ಆಗ್ಬೋದು ಅಂತ. ಅಂದರೆ ಒಬ್ಬೊಬ್ಬರ ಥಿಂಕಿಂಗು ಒಬ್ಬೊಬ್ಬರ ಲೆಕ್ಕಾಚಾರಗಳು ಬೇರೆ ಬೇರೆ ಬರ್ತವೆ. ಹಾಗಾಗಿ ಈ ಬಾರಿ ನೀವೆಲ್ಲರೂ ಸಹ ಲಿಂಗಾಯತ ಮತಗಳನ್ನೇ ತೆಗೆದುಕೊಂಡಿದ್ದಾದಲ್ಲಿ ನೀವು ಲಿಂಗಾಯತ ಮತಗಳ ಜೊತೆಗೆ ಇತರ ಮತಗಳನ್ನ ಯಾರು ತೆಗೆದುಕೊಳ್ತಾರೆ ಅವರು ನಿರ್ಣಾಯಕ ಆಗುವಂಥ ಸಾಧ್ಯತೆ ಇದೆ. ಇಲ್ಲಿ ಕುರುಬರು ಮತ್ತು ಮುಸ್ಲಿಂ ಸಮುದಾಯಗಳು ಇವೆರಡೂ ಸಹ ಕನ್ಸಾಲಿಡೇಟ್ ಆಗಿ ಯಾರಿಗೆ ಮತಗಳನ್ನು ಚಲಾವಣೆ ಮಾಡ್ತಾರೆ ಈ ಬಾರಿ ಅವ್ರಿಗೆ ಚಾನ್ಸಸ್ ಜಾಸ್ತಿ ಇದೆ ಅಂತ ಅನ್ನೋದು. ಈ ಬಾರಿ ಕುರುಬರಿಗೆ ಮತ್ತು ಲಿಂಗಾಯತರು ಎರಡೂ ಮತಗಳು ಸಹ ಆನಂದ ಗಡ್ಡದೇವರ ಮಠದವರಿಗೆ ಬೀಳುವಂಥ ಒಂದು ಸಾಧ್ಯತೆ ಹೆಚ್ಚಿದೆ. ಮತ್ತು ಯಾಕಂದರೆ ಅಭ್ಯರ್ಥಿ ಹೊಸಬರಾಗಿದ್ದಾರೆ, ಕ್ಷೇತ್ರ ಹೊಸದಾಗಿದೆ, ವ್ಯಕ್ತಿ ಹೊಸಬರಿದ್ದಾರೆ, ಕಾಂಗ್ರೆಸ್ನ ಒಂದಷ್ಟು ಗ್ಯಾರಂಟಿ ಸ್ಕೀಮ್ಗಳು ಪ್ರಭಾವ ಬೀರ್ತವೆ. ಈ ಕಾರಣಕ್ಕೋಸ್ಕರ ಆನಂದ್ ಗಡ್ಡದೇವರ ಮಠಕ್ಕೆ ಈ ಬಾರಿ ಈ ಕಾಸ್ಟ್ ಕಾಂಬಿನೇಷನ್ ವರ್ಕೌಟ್ ಆಗಬಹುದು. ಒಂದು ವೇಳೆ ವರ್ಕೌಟ್ ಆಗಿದ್ದೆ ಅದಲ್ಲಿ ಆನಂದ್ ಗಡ್ಡದೇವರ ಮಠಕ್ಕೆ ಚಾನ್ಸ್ ಸಿಗುತ್ತೆ. ಒಂದು ವೇಳೆ ಈ ಕಾಸ್ಟ್ ಕಾಂಬಿನೇಷನ್ ವರ್ಕೌಟ್ ಆಗದೇ ಲಿಂಗಾಯತ ಮತಗಳು, ಗಂಗಮತ ಮತಗಳು, ಬ್ರಾಹ್ಮಣ ಮತಗಳು, ಮರಾಠ ಮತಗಳು ಮತ್ತು ಇತರ ಮತಗಳು ಕನ್ಸಾಲ್ಟೇಷನ್ ಆಗಿದ್ದೇ ಆದಲ್ಲಿ, ಒಂದು ವೇಳೆ ನಾವು ಜಾತಿಯನ್ನು ಸಮೀಕರಣ ಮಾಡೋಣ ಲೆಕ್ಕಾಚಾರ ತೆಗೆದುಕೊಂಡಿದ್ದೆ ಆದಲ್ಲಿ ಅದು ಬಸವರಾಜ ಬೊಮ್ಮಾಯಿಗೆ ಏನು ಪಾಸಿಟಿವ್ ಆಗ್ಬೋದು. ಆದರೆ ಈ ಸರಿ ಅಭ್ಯರ್ಥಿಯನ್ನು ಅಥವಾ BJPಯನ್ನು ಬದಲಾವಣೆ ಮಾಡಬೇಕು ಅಂತ ನಾವು ಥಿಂಕಿಂಗ್ ಇರುವಂಥ ಒಂದು ಲಕ್ಷಣಗಳು ಕಾಣಿಸ್ತಾ ಇರೋ ಕಾರಣಕ್ಕೋಸ್ಕರ, BJP ಆಂತರ್ಯದಲ್ಲಿ ಒಂದಷ್ಟು ಗೊಂದಲಗಳಿರೋ ಕಾರಣಕ್ಕೋಸ್ಕರ, ಆ ಗೊಂದಲಗಳನ್ನು ಬಗೆಹರಿಸ್ಕೊಳ್ಳಿಕ್ಕೆ ಸಾಧ್ಯವಾಗದಿರೋ ಕಾರಣಕ್ಕೋಸ್ಕರ ಬಸವರಾಜ ಬೊಮ್ಮಾಯಿ ಅವರಿಗೆ ಈ ಬಾರಿ ಹೊಡೆತ ಬೀಳುವಂಥ ಒಂದು ಸಾಧ್ಯತೆ ಹೆಚ್ಚಿದೆ. ಆನಂದ ಗಡ್ಡದೇವರ ಮಟ್ಟಕ್ಕೆ ಒಂದು ಚಾನ್ಸಸ್ ಇದೆ. ಅದನ್ನು ಯಾವ ಥರ ಬಳಸ್ಕೊಡ್ತಾರೆ ಅಂತ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ ಹೇಮಂತ್.
S S.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.